ದ್ರುಪದನ ಮನೆಗೆ ದ್ರೋಣಾಚಾರ್ಯ ಬಂದ, ಈ ಮಗಗ ಸೊಕ್ಕ ಬಂದ, ಇವ ಯಾರಂತ ನನಗ ಅಂದ. ಅಂದ್ರೆ ನೀ ಯಾರಂತ ಅಂದ್ಬಿಟ್ಟ ನನಗಿವ ಅವ ದ್ರೋಣಾಚಾರ್ಯ ಹೇಳ್ತಾನ ಹಿಂಗ. ದ್ರುಪದನ ಮನೆಗೆ ದ್ರೋಣಾಚಾರ್ಯ ಬಂದ, ದ್ರುಪದನ ಮನೆಗೆ ದ್ರೋಣಾಚಾರ್ಯ ಬಂದ, ಈ ಮಗಗ ಸೊಕ್ಕ ಬಂದ, ಇವ ಯಾರಂತ ನನಗ ಅಂದ. ಈ ಮಗಗ ಸೊಕ್ಕ ಬಂದ, ಇವ ಯಾರಂತ ನನಗ ಅಂದ. ಆ ಏ ಕುಡದ ಅಮಲನ್ಯಾಗ ನನಗೆ ಏನೇನ ಮಾತಾಡಿಯಲ್ಲ, ನನ್ನ ಎಡಗಾಲಿಗೆ ನೀನ ಕಟ್ಟಿ ಒಯ್ಲಿಲ್ಲ ಅಂದ್ರೆ ನಾನು ಅಲ್ಲ ಅಲ್ಲ ಅಂತ ಹೇಳ್ಯಾನಮ್ಮ. ಗಾಳಿ
ಜನ ಹೋದ್ರಕ್ಕೆ
ಸಣ್ಣವರಿದ್ದಾಗ ಬಾಲ್ಯ ನಮ್ಮದು ಬಾಳ ಇತ್ತ ಚಂದ. ಏ ಸಣ್ಣವರಿದ್ದಾಗ ಸಣ್ಣವರಿದ್ದಾಗ ನಮ್ಮಬ್ಬರದು ಬಾಲ್ಯ ಇತ್ತ ಚಂದ. ಕೂಡಿ ಗಂಗಾಳದಾಗ ಉಂಡಿದ್ದು ಮರ್ತೀದ. ಏ ಕೂಡಿದ್ದ ಗಂಗಾಳದಾಗ ಇವ ಎಲ್ಲ ಮರತೀದ. ಕೇಳೋ ನೀ ದ್ರುಪದ ನಿನಗಿಲ್ಲ ಕೇಳಲೇ ಸ್ವಾದ, ಕೇಳಲೇ ದ್ರುಪದ ನಿನಗಿಲ್ಲ ಏಟೇಟೋ ಸ್ವಾದ. ನಿನಗಾಗಿ ಶಿಷ್ಯರನ ಮಾಡತ್ತೇನಿಸಿದ. ನೋಡ ಅಲ್ಲಿ ನಿನಗಿಷ್ಟ ರಾಜ್ಯದ ಅಭಿಮಾನ ನಿನಗ ತುಂಬಿಕೊಂಡು ನನ್ನ ಮರ್ತಿ ಅಂದ್ರ ನಿನ್ನ ಹೆಡಮುರಿ ಕಟ್ಟಿ ಒಯ್ತೇನಿಲ್ಲ ಅಂತ ಹೇಳಿ ಬಂದಾನೆ ಯಾರ? ದ್ರೋಣಾಚಾರ್ಯ. ಮನಸ್ಸಿನೊಳಗ ಸಿಟ್ಟ ಇಟ್ಟುಕೊಂಡ ಇವ ಸೀದ ಹೋದ. ಮನಸ್ಸಿನೊಳಗ ಸಿಟ್ಟ ಇಟ್ಟುಕೊಂಡ ಇವ ಸೀದ ಹೊಂಟ. ವಿಚಾರ ಮಾಡುತ್ತಾ ಏ ವಿಚಾರ ಮಾಡುತ್ತಾ ದಾರಿ ಹಿಡ್ಕೊಂಡ ಹೋದ. ಏ ವಿಚಾರ ಮಾಡುತ್ತಾ ದಾರಿ ಹಿಡ್ಕೊಂಡ ನಡೆದ. ಹಸ್ತಿನಪುರ ಗ್ರಾಮ ಅಲ್ಲೇ ಆಗಿ ತೋಲಗತ. ಏ ಹಸ್ತಿನಪುರದ ಗ್ರಾಮ ಅಲ್ಲೇ ಆಗೈತೋ ಲಗತ್ತ. ಪಾಂಡವರು ಕೌರವರು ಆಟ ಆಡುದು ನಿಂತ ನೋಡಿದ.
ಮುಗಿತ್ ನೋಡಿ ಟೀಕಾ ಮಾಡು ಮಾಡು.
ಏ ಬೋಳೆ ಮಗನ ಅನಬೇಡ ದ್ರೋಣಾಚಾರ್ಯರವ್ರ, ಅವ್ರಿಗೆ ಹಂಗ ಅನ್ನಾಕ ಮನಸ್ಸಿನಿಂದ ಬರಬಾರ್ದಂಗ. ಅವ್ರು ಒಳ್ಳೆ ಗುರುಗಳವ್ರ. ಅಲ್ಲಿ ಏನ್ ಮಾಡಿದ್ರ? ಕೌರವ್ರ ಪಾಂಡವ್ರ ಬಾಯಿ ಒಳಗೊಂದು ಚೆಂಡ ಬಿದ್ದಿದ್ದನ್ನ ನಿಂತ ನೋಡಿದ್ರ ಇವ್ರು ತೆಗ್ಯಾಕ ಆಗ್ಲಾರಕ್ಕ ಅವರೇ ಒಂದು ದರ್ಬೆಯಿಂದ ಆ ಚೆಂಡನ್ನ ಹೊರಗೆ ತೆಗದ್ರ. ಅವಾಗ ಭೀಷ್ಮಾಚಾರ್ಯ ಸುದ್ದಿ ಮೂಡುತ್ತೆ, ಈ ನನ್ನ ಮಕ್ಕಳಿಗೆ ವಿದ್ಯೆ ಕಲ್ಸಕ್ ನೀನ ಹರತಿ ಅದಿ ಅಂದ ಅವ್ರನ್ನ ಸೀದಾ ಒಳಗ್ ಕರ್ಕೊಂಡು ಹೋದ್ರ. ಅವಾಗ ಒಳಗ್ ಮನಸ್ಸನ್ನ ಇಟ್ಟುಕೊಂಡು ಏನ್ ಮಾಡ್ತಾನ ದ್ರೋಣಾಚಾರ್ಯ? ಅರ್ಜುನಗ ನಿಪುಣವಾದ ವಿದ್ಯೆ ಕೊಡಕ್ ಸ್ಟಾರ್ಟ್ ಮಾಡ್ತಾನ. ನಿನ್ನ ಭಜನೆ ಮಣ್ಣಾಗಿತ್ತು ಮನಿಗೆ ಹೋಗೈತಿ, ಹೂವಿನ ಬಾನದಂತೆ ಹಂಗಾಗೈತಿ ನಿನ್ನ ಭಜನೆ, ಯಾರಿಗೂ ಕಾಣದಂತೆ ಹಾಡಿನ ಸಾಲಿನಂತೆ ನಿನ್ನ ಭಜನೆ ಅಳವಾಗಲಿ. ನಿಂದ ಏನ್ ದೊಡ್ಡ ಕಿಸಬ ಇದೆ, ಕಲ್ತು ಬಿಟ್ಟಾನ ವಿದ್ಯೆ ಹೇಳಾಕ್ ಬಿಟ್ಟಾನ. ಅರ್ಜುನಗ ಮೂಲ ವಿದ್ಯೆ ಹೇಳಕ ನಿಂತಾನ. ಏ ಅರ್ಜುನಗ ಬಾಳ ವಿದ್ಯೆ ಕಲಸಕ ನಿಂತಾನ. ತನ್ನ ಸ್ವಾರ್ಥ ಇಟ್ಟಾನ, ತನ್ನ ಸ್ವಾರ್ಥ ಇಟ್ಟಾನ, ಇವ ಗುರಿ ಕಟ್ಟ್ಯಾನ. ಏ ಸ್ವಾರ್ಥ ಇಟ್ಟಾನ, ಇವಾಗ ಗುರಿ ಕಟ್ಟ್ಯಾನ. ಶಿಷ್ಯಗ ಒಂದ್ ಮಾತು ಹೇಳ್ತಾನ, ಇವನ ಹೆಡಮುರ್ಗಿ ಕಟ್ಟ ತಾನೀನ. ಏ ಶಿಷ್ಯರಿಗೆ ಒಂದ್ ಮಾತು ಹೇಳ್ತಾನ, ಇವನ ಹೆಡಮುರ್ಗಿ ಕಟ್ಟಿ ತಾಯಿನ. ಅಂದರ ನೀವು ಅದ ನನಗ ಕೊಡುವುದು ಬಹುಮಾನ. ಆಹಾ ನೋಡ, ಇವಷ್ಟ್ರೊಳಗ ದುರ್ ದುರ್ಯೋಧನಗ ಕಲಿಸ್ಬೇಕಂತ ಬಹಳ ಪ್ಲಾನ್ ಇಟ್ಟಿದ್ದ. ಆದ್ರ ಅವನ ದುಷ್ಟತನ ನೋಡಿ ಅರ್ಜುನಗ ಒಂದು ವಿದ್ಯೆ ಕಲಿಸ್ಬೇಕಾರ ಏನ ಶಬ್ದ ವೀಧಿ ವಿದ್ಯೆ ಕಲಿಸ್ಯಾನಲ್ಲ, ಯಾ ಜಗದಾಗ ಕಲಿಸ್ಯಾನ ಹೇಳಿ ನೋಡೋಣ ಇವತ್ತು. ಏನ ಯಾ ಜಗದಾಗ ಕಲಿಸ್ಯಾನ? ನಾ ನಿನಗಿನ್ನು ಕ್ವಶನ್ ಮಾಡಬಾರ್ದಂತ ಮಾಡಿದ್ದೆ, ಬರೀ ನೀನ್ ಅಲ್ಲೆಲ್ಲೇ ಕ್ವಶನ್ ಮಾಡ್ಕೊಂತ ಹೊಂಟಿನಿ, ಹೇಳ್ಬೋದು ಬೇಡ. ಆದ್ರೆ ನಾನು ನಿನಗೆ ಒಂದೇ ಕೇಳತ್ತೇನೆ, ಅಷ್ಟೆಲ್ಲ ಅವ್ನ್ ಹೊಟ್ಟೆ ಸಂಕಟ ಇಟ್ಕೊಂಡ ಒಂದ ಶಬ್ದ ವೇದಿ ವಿದ್ಯೆ ಕಲಿಸ್ಯಾನಲ್ಲ, ಯಾ ಜಗದಾಗ ಕಲಿಸಿದ? ಲಾಳಿ ಬೋಳಿ ಬಿಡ, ಹೇಳಿ ನೋಡೋಣ. ಶಿಗ್ಗಾಂವ ತಾಲೂಕು ಗಂಜಿಗಟ್ಟಿ.